ನೋಡ್ರಿ, ಬ finally ಬಂದ ಹೊರಗ Kalburgi ಕಂಪಿಗೆ ನಮ್ಮದು ನಮ್ಮೂರಿಗೆ.
ಹ್ಞೂ ಚಂದ ಆಗ್ಯದ ನೋಡಿ, ಚಂದ ಅನಿಸ್ಲತ್ತದ,
Atmosphere layer
ಮಸ್ತ್. ನೋಡಿ ಫ್ರೆಂಡ್ಸ್, ಈಗ ಊಟ ರೆಡಿ ಆಗ್ಯದ ನೋಡ್ರಿ. ಈಗ
ये ये सबसे लाइट, ये सबसे डार्क है, बीच में आ रहा है ना। तो ये जब भी ये होता है ना, इसको ऐसे ऐसे नॉर्मल नॉर्मल कर, इतना इतना कर सकते हैं। हाँ।
ಇಲ್ಲಿ ನೋಡ್ರಿ, ಇದು ಕಟ್ಟಲ್ ತಗೋಲಕತ್ತೀನಿ ರೀ ನಾ ಇದು.
ಎಲ್ಲರಿಗೂ ನಮಸ್ಕಾರ, welcome to Ambika Santosh kutumba vlogs.
नमस्कार,
ಈಗ ನೋಡಿ ಗೈಸ್, ನಮ್ಮ ಮಮ್ಮಿ ನಮ್ಮ ಸಲಗ ಚಲೋ ಬಚ್ಚವ್ರಿ ತಂದಾಳ.
यस
ತೋತಿ ನಮ್ಮ
यस।
ಆಯ್ತಾಯ್ತು, ತಿನ್ರಿ ಇಬ್ರು ತಿನ್ರಿ.
ಚಂದ.
ಹ್ಞೂ ಚಂದದ, ಸರಿ ತಿನ್ರಿ ಇಬ್ರು.
ಚಂದ.
ನೋಡ್ರಿ, ಮನ್ಮಾಡ್ ಸ್ಟೇಷನ್ ಬಂದದ. ಭಾಳ ಹೈರಾಣದ. ಸಮೋಸನ ಒಯ್ಲಿ. ಮನ್ಮಾಡ್ ಸ್ಟೇಷನ್ ಬಂದೈತಿ ಸೊ ಮನ್ಮಾಡ್ ಸ್ಟೇಷನ್ ಬರ್ತೀನಿ ಈಗ. ನೋಡ್ರಿ, ನಾನು ಮನೆಗೆ ಕಡ್ರೆ ಫುಲ್ ಬಿಸಿಲು ಅಂದ್ರೆ ಬಿಸಿಲು ಅದ. ನಮ್ಮ ಫ್ರೆಂಡ್ ಎಲ್ಲ ಚಳಿ ಇತ್ತು, ಈಗ ಭಾಳ ಬಿಸಿಲು ಅದ. ನೋಡ್ರಿ ಹೆಂಗ ಇಡ್ಲಿಗಳು.
ನೋಡ್ರಿ ಈಗ ಮಿಕ್ಕಣ್ಣ ಚಿಕ್ಕಣ್ಣ ಟ್ಯೂಷನಿಂದ ಬಂದ. ಚಿಕ್ಕೋಣ ಎಲ್ಲನ ಎಲ್ಲಿ ತಳ
ತಳ ಏನಂತಂದಿ?
ಮಾರ್ಕೆಟ್ಗೆ ಹೋಗಿದ್ದ, ತರಕಾರಿ ತೊಗೊಂಬಂದ. ಎಲ್ಲರಿಗೂ ನಮಸ್ಕಾರ ರೀ. ಜಸ್ಟ್ ಈಗ ಚಿಕ್ಕು ಮಿಕ್ಕು ಬ್ಲಾಗ್ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ನಾ ಮಾರ್ಕೆಟ್ಗೆ ಅದು ಹೋಗಿದ್ದ, ಸಾಮಾನೆಲ್ಲ ತೊಗೊಂಡು ಬಂದೀನಿ ರೀ. ಬೆಳಗ್ಗೆ ಹಿಡಿದು ನಾ ಯಾವುದೋ ಬ್ಲಾಗ್ ಅದು ಏನೂ ಮಾಡಲಿಲ್ಲ ನೋಡ್ರಿ. ಆ್ಯಕ್ಚುಲಾಗಿ ಮಾಡಬಾರ್ದಂತ ಇತ್ತು ಮನ್ಸ, ಬಟ್ ಚಿಕ್ಕು ಮಿಕ್ಕು ಹತ್ರ ಮಾಡಿ ಮಮ್ಮಿ ಅಂತ ಕೇಸಿನ. ಸೊ Santosh ಅವ್ರನ್ನೂ ವಿಡಿಯೋ ಮಾಡಿ ಕಳ್ಸ್ಯಾರಿ. ಹಂಗಂತ ಕೇಸಿ ನಾ ಏನು ಅನಿಸ್ತು ನಂಗೆ ಬ್ಲಾಗ್ ಸ್ಟಾರ್ಟ್ ಮಾಡಂಬ ಅಂತ ಕೇಸಿನ ಬ್ಲಾಗ್ ಸ್ಟಾರ್ಟ್ ಮಾಡಿದೆ. Santosh ಅವ್ರು ಗುಲ್ಬರ್ಗ ಹೋಗ್ಯಾರ ನೋಡ್ರಿ, ಜಾಬ್ ಪರ್ಪಸ್. ಜಾಬ್ ಎಲ್ಲ ಆಗ್ಯದ, ಏನು ಏನು ಸುದ್ದಿ ಅಂತ ಕೇಸಿ. ಫಸ್ಟ್ ಅವರೆಲ್ಲ ಜಾಯ್ನಿಂಗ್ ಅದು ಆಲ್ರಿ, ಅವ್ರಿಗೆ ಓಕೆ ಅನಿಸ್ತಂದ್ರೆ ಅವ್ರು ಜಾಯ್ನಿಂಗ್ ಮಾಡ್ತೀನಿ ಅಂತಾರೆ, ಇಲ್ಲಾಂದ್ರೆ ನೋಡ್ತೀನಿ ಅಂತಂದ್ರೆ ಹಂಗಂತ ಹೇಳಿಲ್ಲ ಸುಮ್ಮನೆ ಯಾಕೆ ಅದಕ್ಕೆ ಅಂತ ಕೇಸಿನ. ಫಸ್ಟ್ ಅವ್ರು ಹೋಗ್ಲಿ ನೋಡ್ಲಿ, ಚಂದ ಅನಿಸ್ತಂದ್ರೆ ನಾನು ನಿಮ್ಗೆ ಎಲ್ಲರಿಗೂ ಹೇಳ್ತೀನಿ ರೀ ಎಲ್ಲಿ ಜಾಬ್ ಆಗ್ಯದ Santosh ಅವ್ರದ್ದು, ನಾವು ಎಲ್ಲಿ ಹೊಂಟೀವಿ, ಎಲ್ಲಿ ಸೆಟಲ್ ಆಗ್ಲಕತ್ತೀವಿ ಅಂತ ಕೇಸಿನ.
ನನಗರು ನೀನು ಹೋಗ್ಯಾರಲ್ರಿ, ಹತ್ತು ಹತ್ತು ಫುಲ್ ನೆಗಡಿ ಆಕೇಸಿ ನನಗೆ ಫುಲ್ ಚಳಿ ಜ್ವರನೇ ಬಂದ್ಬಿಟ್ಟಿತ್ತು ನೋಡ್ರಿ ಫ್ರೆಂಡ್ಸ್. ಅವ್ರಿಗೆ ಬಿಟ್ಟು ನಮ್ಗೆ ಯಾರು ಇಲ್ಲ ನೋಡ್ರಿ. ನೀವೆಲ್ಲರೂ ಹೇಳತ್ತೀರ ಅಕ್ಕ ಅಳಬೇಡ, ಯಾಕೆ ಟೆನ್ಷನ್ ತೊಲತ್ತಿದ್ ಹಂಗೆ ಅಂತ ಅಲ್ಲತ್ತಿದ್ರಿ. ಸೊ ನೋಡ್ರಿ, ಹೇಳ್ಕೋಕ್ ಭಾಳಷ್ಟು ಅವ ರೀ ಫ್ರೆಂಡ, ಆದ್ರೆ ಹೇಳ್ಕೊಪ್ಲಿಲ್ಲ. ಅವನಿಗೆ ಬಿಟ್ಟು ನಾವು ಯಾರಿಗೂ ಏನು ಹೇಳಪ್ಲೇನೆ ಇಲ್ರಿ. ಯಾಕಂದ್ರೆ ನಾವು ನಾವು ಇಷ್ಟಪಟ್ಟು ಮದ್ವೆ ಆದವ್ರು ಇದ್ದೀವಿ, ಹೌದಿಲ್ಲ? ನಾವು ಯಾರ ಮುಂದೆ ಅಳಪ್ಲಿಲ್ಲ, ಯಾರ ಮುಂದೆ ಏನು ಹೇಳಪ್ಲಿಲ್ಲ, ನಾವು ಕಷ್ಟನೂ ಹೇಳಪ್ಲಿಲ್ಲ, ಸುಖನೂ ಹೇಳಪ್ಲಿಲ್ಲ ಅಂತಾರೆ. ನೀವು ಇಷ್ಟ ಬಂದಂಗೆ ಮಾಡ್ಕೊಂಡು ನಿಮ್ಮದು ನೀವು ನೋಡ್ಕೊರಿ. ಹಿಂಗೆ ಅದ ರೀ ನಂಬರ್ ಜನ್ವನಾಗ ನಿಮ್ಗೆ ಹೇಳ್ಬೇಕಂತಂದ್ರೆ. ಸೊ ನಾವು ನಾಲ್ಕು ಮಂದಿ ನೋಡ್ರಿ, ನಮಗೆ ನಾವೇ ಇದ್ದೀವಿ ನೋಡ್ರಿ. ಬಿಟ್ರೆ ನಮ್ಮ ಅತ್ತೆ ನಮ್ಮ ಮಾವ, ಮತ್ತು ಜಾಸ್ತಿ ಯಾರು ನಮ್ಮ ಲೈಫ್ನಾಗ ಇನ್ವಾಲ್ವ್ ಮಾಡಲ್ಲ. ಮತ್ತು ನಾ ಯಾರೇನು ಇನ್ವಾಲ್ವ್ ಮಾಡಕ್ಕೆ ನಾ ಕೊಡಂಗಿಲ್ಲ. ಯಾಕಂದ್ರೆ ನಮ್ಗೆ ಯಾರೇನು ಕೊಟ್ಟು ನಡ್ಸಲತ್ತಿತ್ತು, ನಾ ಯಾರ ಬಗ್ಗೆನೂ ಜಾಸ್ತಿ ತಲೆನೂ ಖರಾಬ್ ಮಾಡ್ಕೋಬಾರ್ದು ಅಂತ ಅಲ್ಲತ್ತೀನಿ ರೀ ಇನ್ ಫ್ಯೂಚರ್. ಸೊ ಇಡೀ ದಿನ ನನ್ನ ಹಾಲತ್ ಫುಲ್ ಖರಾಬಾಗಿ ಚಿಕ್ಕು ಮಿಕ್ಕು ಬೆಳಗ್ಗೆ ನೋಡ್ರಿ ಪಲ್ಯ ಚಪಾತಿ ಮಾಡ್ಕೇಸಿಂದ ಕೊಟ್ಬಿಟ್ಟಿದ್ದೆವು. ಪಾಪು ಸಾಲಿಗೆ ಹೋಗಿ ಬಂದ್ಬಿಟ್ಟು ಮಧ್ಯಾಹ್ನಕ್ಕಂದ್ರೆ ಜೋಳದ ರೊಟ್ಟಿ ಮಾಡಿದ್ರಿ, ಮತ್ತು ಅಂಡ ಕರಿ ಇತ್ತಲ್ಲಿ, ರೈಸ್ ಇತ್ತು, ಅದೇ ಊಟ ಮಾಡಿದ್ವಿ. ಈಗಂದ್ರೆ ಹೋಗಿ ಒಂದಿಷ್ಟು ತರಕಾರಿ ತೊಗೊಂಬಂದಿನಿ, ರಸದು ಖಲಾಸ್ ಆಗ್ಬಿಟ್ಟು ಅವರಿಗೆ. ಸೊ Santosh ಅಂದರು, ನೀವು ಮೂರು ಮಂದಿ ಉಳ್ಳಕ್ಕೆ ತಿಲ್ಲಕ್ಕೆ ಎದಕ್ಕೂ ಕಮ್ಮಿ ಬೀಳಬಾರ್ದು, ಎಲ್ಲದಕ್ಕೆ ನಾ ರೆಡಿ ಇದ್ದೀನಿ, ಏನು ಟೆನ್ಷನ್ ತೊಗೊಳಕ್ ಹೋಗಬೇಡ ಅಂತಂದ್ರೆ. ಅಥವಾ ಯಾಕಲ್ತು ನಾನು ಸುಮ್ಮನೆ ಅದಕ್ಕೆ ಫ್ರೆಶ್ ಅಪ್ ಅದು ಆಗಿ ಮಾರ್ಕೆಟ್ ಹೋಗಿ ಸಾಮಾನುಗಳು ತೊಗೊಂಬಂದೀನಿ. ನಾ ಏನೇನು ತೊಗೊಂಡ್ ಬಂದೀನಿ ಅಂತ ಕೇಸಿ ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಇವಾಗ ನಮ್ಮ ಚಿಕ್ಕು ಮಿಕ್ಕು ನಿಮ್ಗೆ ಗೊತ್ತದ ರೀ, ರಸ ಅಂದ್ರೆ ಭಾಳ ಇಷ್ಟ ಅಂತ ಕೇಸಿನ. ಮನ್ನಂತೂ ಹೋಗಿದ್ವಿ ರೀ ಮಾರ್ಕೆಟ್ಗೆ, ಅಲ್ಲಿ ಭೀ ತೊಗೊಂಡ್ ಬಂದಿದ್ವಿ. ಈಗ ನೋಡ್ರಿ ಮತ್ತೆ ಇನ್ನ ಎರಡು ಪ್ಯಾಕೆಟ್ ರಸ ತೊಗೊಂಬಂದಿ ನೋಡ್ರಿ ಫ್ರೆಂಡ್ಸ್.
ನಾ ಖಲಾಸ್ ಮಾಡೇನಲ್ಲ.
ಹಾ, ನಮ್ಮ ಕಡೆ ಇದಕ್ಕೆ ಖಾರಿ ಅಂತಾರೆ, ಏನಂತಾರ?
ಖಾರಿ ಅವು ಇರ್ತಾವ.
ಹ್ಮ್ ಮತ್ತಂದ್ರೆ ನಾ ಇದು ತೊಗೊಂಬಂದೆ, ಮಟ್ರಿ ತೊಗೊಂಬಂದಿ ನೋಡ್ರಿ, ಒಂದು ಮಟ್ರಿ ತೊಗೊಂಬಂದಿನಿ.
ಫ್ಯಾನ್.
ಸುಮ್ಮನೆ ನೆಗಡಿ ಬುಕ್ಳು ಆಗ್ಯದ, ಗಂಟಲು ಉರ್ಲಿತದ ಅಂತ ಕೇಸಿನ ನನ್ನ ಸಲುವಾಗಿ ಲವಂಗ ತೊಗೊಂಬಂದಿನಿ ಒಂದು. ಮತ್ತಂದ್ರೆ ಉದ್ದಿನ ಬೇಳೆ ಹಪ್ಪ ತೊಗೊಂಬಂದಿನಿ ನೋಡ್ರಿ ಫ್ರೆಂಡ್ಸ್. ಮತ್ತಂದ್ರ ಕನ್ನಡಿ ಹೊಡ್ಲಿಕತ್ತಾರಿ, ಸುಮ್ ಸಣ್ಣ ಕನ್ನಡಿ ಇತ್ತಲ್ರಿ, ಅಲ್ಲಿ ಇಲ್ಲಿ ಎಲ್ಲರ ಇಡ್ಲಕತ್ತ ಸಿಗಿಸ್ತೀನಲ್ರಿ, ಪಾರ್ಗಳು ತಗೊಂಡ್ ತಗೊಂಡ್ ಇದು ಮಾಡತ್ತಾರ. ಹಂಗಂತ ಕೇಸಿಂದ್ರ ಒಂದು ಕನ್ನಡಿನೂ ತಗೊಂಡ್ಬಿಟ್ರಿ ಸಣ್ಣದು. ನನಗೊಂದು ರೆಡ್ ಕಲರ್ ಓಡ್ನಿ ಬೇಕಾಗಿತ್ರಿ ಫ್ರೆಂಡ್ಸ್, ಒಂದು ಓಡ್ನಿ ತೊಗೊಂಡ್ ನೋಡ್ರಿ ಮೊನ್ನೆ ಮಾರ್ಕೆಟ್ ಹೋದಾಗ ನಾನು ನೆನಪೇ ಹಾರ್ಬಿಟ್ಟಿದ್ದ. ಮತ್ತಂದ್ರ ಜೋಳದ ಹಿಟ್ಟು ಸೋಸ್ತೀನಲ್ರಿ, ಅದು ಭಾಳ ತನ ಸೋಸ್ಬೇಕ್ರಿ ಫ್ರೆಂಡ್ಸ್. ನನ್ನ ಕೈನೇ ಬ್ಯಾನಿ ಆಗ್ಲಕತ್ತದ, ಮೊದ್ಲೇ ನನ್ನ ಕೈ ಬ್ಯಾನಿ ಸಣ್ಣ ಒಂದು ತಾಸು ಸೋಸ್ಬೇಕು. ಅದಕ್ಕೆ ನಾ ಅಂದ ಬ್ಯಾಡ ಬೇಡ ಕೆಸ ಒಂದು ಜರಡಿ ತೊಗೊಂಬಂದಿ ನೋಡ್ರಿ. ಭಾಳ ಏನಿಲ್ರಿ ಇದು, ಮೂವತ್ತು ರೂಪಾಯ್ದು ಅದ ನೋಡ್ರಿ ಫ್ರೆಂಡ್ಸ್. ಮತ್ತಂದ್ರೆ ಒಂದು ಟಿಶ್ಯೂ ಪೇಪರ್ ತೊಗೊಂಬಂದೇನ್ರಿ, ಟಿಶ್ಯೂನು ಖಲಾಸ್ ಆಗ್ಬಿಟ್ಟಿವ್ರಿ ಮನ್ಯಾಗ. ಹಂಗಂತ ಕೆಸಿನ ಚಿಕ್ಕೊಂದೇನು ಚಪ್ಪಲ್ ಇದು ಅಲ್ರಿ, ಅವ್ರ ಪಪ್ಪ ಹಾಕೊಂಡು ಹೋಗ್ಬಿಟ್ಟಾರ್ರಿ. ಹಂಗಂತ ಕೆಸಿನ ಚಿಕ್ಕಗೋಸ್ಕರ ನೋಡ್ರಿ ಒಂದು ಇದು ತೊಗೊಂಬಂದೇನ್ರಿ ಚಪ್ಪಲ. ಚಿಕ್ಕನ್ ಚಪ್ಪಲ್ ಅವ್ರ ಪಪ್ಪ ಹಾಕೊಂಡು ಹೋಗ್ಬಿಟ್ರು. ಸೊ ಚಿಕ್ಕಣ್ಣನ ಸಲುವಾಗಿ ನೋಡ್ರಿ ಒಂದು ಜೋಡಿ ಚಪ್ಪಲ್ ತೊಗೊಂಬಂದೇನ್ರಿ.
ನೋಡ್ರಿ, ಒಂದು ಸಬ್ಸಿ ಪಲ್ಯ ಸೂಡ್ ತೊಗೊಂಬಂದಿನಿ ರೀ. ಈಗ ಸಬ್ಸಿ ಪಲ್ಯನೇ ಮಾಡ್ಬಿಡ್ತೀನಿ ರೀ. ಒಂದೇ ಸೂಡದಲ್ರಿ, ಸಂಜೆ ಊಟಕ್ಕೆ ಆಗ್ಬಿಡ್ತದ. ಒಂದು ಸಬ್ಸಿ ಪಲ್ಯ ತೊಗೊಂಬಂದಿನಿ. ಹೆಂಗೆ ಕಟ್ ಮಾಡಿ ತೊಳಿಬೇಕ್ರಿ, ಅದಕ್ಕೆ ತಳಗೆ ಇಟ್ಬಿಟ್ಟಿನಿ. ಮತ್ತಂದ್ರೆ ಮೂಲಂಗಿ ತೊಗೊಂಬಂದೀನಿ ನೋಡ್ರಿ. ಈಗ ಅರ್ಧ ಕಿಲೋ ಮೂಲಂಗಿ ತೊಗೊಂಬಂದೀನಿ ರೀ ಫ್ರೆಂಡ್ಸ. ಈಗ ಅವ್ರ ಪಪ್ಪ ಹೋಗ್ಯಾರ, ಈಗ ತರಕಾರಿನೇ ತರಕಾರಿ ಮಾಡೋದ್ರಿ ಈಗ ಮನ್ಯಾಗ.
<laughs>
ಹಾ ಅನ್ನೋದಿಲ್ಲ, ನಗದಿಲ್ಲ ಖರೇನೆ. ಮತ್ತಂದ್ರ ಕುಂಬಳಕಾಯಿ ನೋಡ್ರಿ, ನಮ್ಮ ಮನ್ಯಾಗ ಅಲ್ಲಿ ಸುಟ್ರು ಸುಳ್ಳದ ಕುಂಬಳಕಾಯಿ ಒಳವರಲ್ಲಿ ಊರಾಗ.
लौकी की सब्जी देना कल लंच में।
ಇದು ನೋಡಿ ಎಕ್ದಮ್ ಖಗ್ಗದ ನೋಡ್ರಿ ಫ್ರೆಂಡ್ಸ್, ಎಕ್ದಮ್ ತಾಜಾ ತಾಜಾ ಅದ ರೀ ಫ್ರೆಂಡ್ಸ್ ಕುಂಬಳಕಾಯಿ ರೀ.
ಅಲ್ಲಿ ಊರಾಗ ಹಿಂದ್ ದೊಡ್ಡ ದೊಡ್ಡ ಇರ್ತಾವ.
ನಂಬಲ್ಲಿ ಫ್ರೀ ನಮ್ಮ ಮನ್ಯಾಗ. ಹ್ಮ್ ಮತ್ತಂದ್ರ ನೋಡ್ರಿ, ಏ ಅದು ಮಚ್ಚ ಅಗರಬತ್ತಿ ಹಚ್ತಾವ ನಿಂದ್ರದು ಬಂದ್ ಮಾಡೋದು ಬೇಡಪ್ಪ, ಅದು ಹಚ್ಬಿಟ್ಟು ಚಳಿ ಹತ್ಲತ್ತದ. ಆ ಮಚ್ಚರ್ ಓಡ್ಸೋ ಸಲ ಫ್ಯಾನ್ ಹಚ್ತಾನ ನೋಡ್ರಿ. ಮತ್ತಂದ್ರ ನೋಡಿ ಕೊತ್ತಂಬರಿ, ಮತ್ತಂದ್ರ ಮೆಣಸಿನ್ಕಾಯಿ ತಗೊಂಬಂದಿ ನೋಡ್ರಿ ಫ್ರೆಂಡ್ಸ್.
<laughs>
ಕೊತ್ತಂಬರಿ, ಮೆಣಸಿನ್ಕಾಯಿ. ಏ ಬಂದ್ ಮಾಡಮ್ಮ ನೋಡ್ರಿ, ಸ್ಲೋ ಇಟ್ಟನ. ಮತ್ತಂದ್ರ ನೋಡಿ ಬದ್ನಿಕಾಯಿ ತಗೊಂಬಂದಿನ್ರಿ, ಯಾಕಂದ್ರ ಅದು ತರಕಾರಿ ಮಾರ್ಕೆಟ್ ಅದ ರೀ ಅದು.
ಬದ್ನಿಕಾಯಿ ತಿನ್ಬ್ಯಾಡ್ದು, ತಿನ್ಬ್ಯಾಡ್ದು ಬದ್ನಿಕಾಯಿ ನಮ್ ಸರ್ ಅಂದ.
ಯಾರಂದ್ರ ಹ್ಮ್ ನಿಮ್ ಸರ್ ಅಂದ ಬದ್ನಿಕಾಯಿ ತಿನ್ಬಾರ್ದು.
ನಿಮ್ಮ ಸರ್ ನಿಮ್ಮ ಸರ್ ತಿನ್ನಲ್ಲ, ಪರ್ ನಾವು ತಿಂತೀವಿ.
ಹ್ಮ್ ಮತ್ತ ಕಕ್ಕಗನು ಒಂದ್ ಏನಂತಾರ ಒಂದ್ ಕಿಲೋ ಟಮಾಟೆ ತಂದಿ ನೋಡ್ರಿ.
<laughs> ವಾವ್.
ಆಲ್ರೆಡಿ ಇನ್ನೂ ಒಂದ್ ಕಿಲೋ ಅವಾರಿ ಮನ್ಯಾಗ ಅವು ಖರಾಬ್ ಆಗ್ಲಕತ್ತಾವ್ರಿ ಫ್ರೆಂಡ್ಸ್. ಬರೀ ಹೊರಗೆ ಊಟ ಮಾಡೋದು, ಅಲ್ಲಿ ಹೋದೆ ಇಲ್ಲಿ ಹೋದೆ ಇದೇ ಆಗ್ಲಕತ್ತದ್ರಿ. ಹಂಗಂತ ಎಲ್ಲ ತರಕಾರಿ ಹಂಗೆ ಕುಂತಾವ್ ನೋಡ್ರಿ. ಮತ್ತಂದ್ರ ಇವು ಕಟಲ್ ತಗೊಂಬಂದ್ರೆ ನಮ್ ಕಡೆಗೆ ಇದು ಅಂತಾರ ಕಿತ್ತಳೆ ಕಿತ್ತಳೆ ಹಣ್ಣು ಅಂತಾರಲ್ರಿ.
ಕಟಹಲ್ ಕಿತ್ತಳೆ ಅವು ಇರ್ತಾವ ಅದ್ರ ಮ್ಯಾಲ
ಹ್ಮ್ ಅವು ಒಂದ್ ಟೈಪ್ ಹಿಂಗ ಇದ್ರ ಟೈಮ್ ಇರ್ತಾವ, ಹಿಂಗ್ ಮುಳ್ಳು ಮುಳ್ಳು ಇದ್ದಂಗೆ ಇರ್ತಾವ ಸಣ್ಣ ಸಣ್ಣ.
ಮುಳ್ ಮುಳು Green green.
ಹ್ಮ್ ಅದು
ಮಮ್ಮಿ, ನೀನು ನನ್ನ ಸಲಗ ಏನು ಭೀ ತಂದಿಲ್ಲ ನನ್ನ ಸಲುವಾಗ.
ಹ್ಮ್ ಏನ್ ತರ್ಲಪ್ಪ ನೀನ್ ಸಲುವಾಗ? ಈಗ ನೋಡ ನನ್ ಮುಖ ನೋಡು.
ಪಾಪ
ಈಗ ನೀಬ್ರು ಓದ್ಕೋತ ಕುಂದ್ರಿ, ನಾ ಕೆಲಸ ಭಾಳಷ್ಟೀಗ ಚಿಕ್ಕು.
ಪಾಪ
ಈಗ ಅವ್ರಿಗೆ ಕಟಲ್ ತಗೊಂಬಂದಿ ನೋಡ್ರಿ ನಾ ಈಗ.
ಈಗ ಇಲ್ಲಿ ಪಪ್ಪ ಇರ್ತಿಲ್ಲ, ಎಲ್ಲ ಕೊಡಿಸ್ತು.
ಹ್ಮ್ ಪಪ್ಪ ಇದ್ದಾರೆ ಎಲ್ಲ ಕೊಡಸ್ತೀರ ನೀ. ಯಾಕೆ ಬೆಳಗ್ಗೆ ನೋಟ್ಬುಕ್ಕಿಗೆ ರೊಕ್ಕ ಕೊಟ್ಟಿಲ್ಲ ನಿನಗ?
ಹಾ, ಅದು ಕೊಟ್ಟಿದ್ದಿ.
ಮತ್ತ ಅವೇನೋ ಮ್ಯಾಪ್ ತರ ರೊಕ್ಕ ಕೊಟ್ಟಿನಿಲ್ಲ ನಿನಗ?
ಹಾ, ಕೊಟ್ಟಿದ್ದಿ.
ತೊಂಬತ್ತ ಮತ್ತೇನ್ ಬೇಕು ನಿನಗ?
ಮತ್ತು
ತಿಲ್ಲಕ್ ಬೇಕ ಅವನಿಗ.
ಇವೇನ್ ಕಮ್ಮ ತಿಲ್ಲಕ್ಕ ಮುಂಜಾನೆ ಹಿಡಿದು ತಿಲ್ಲತ್ತೀರಿಲ್ಲ?
ತಿನ್ಲಕ್ಕ ನನಗೆ ಬೇಕಾಗಿಲ್ಲ.
ತಪ್ಪು ಮಾತಮ್ಮ, ಹಂಗೆಲ್ಲ ಮಾಡ್ಬೇಡ. ಸೊ ಇದಿಷ್ಟು ಸಾಮಾನು ತೊಗೊಂಬಂದೀನಿ ನೋಡ್ರಿ ಫ್ರೆಂಡ್ಸ್ ನಾ ಈಗ ಅಷ್ಟೇ. ಆಯ್ತು, ಈಗ ನೀವಿಬ್ರು ಈಗ ಓದ್ಕೋತ ಕುಂತ ಬಿಡ್ರಿ ಮಮ್ಮ. ಏನು ಹೇಳ್ತೀನಿ ಕೆಲಸ ಇರ್ತದೆ ಇಬ್ಬರಿಗೆ.
ಹಾ.
ಇನ್ನಿಬ್ರು ಓದ್ಕೋತ ಕುಂದ್ರಿ, ನಾ ಏನು ಮಾಡ್ತೀನಿ, ಬಡ ಬಡ ಒಂದ್ ಕಡೆ ಪಲ್ಯಕ್ಕಿಟ್ಟು ಒಂದಿವ್ಸ ಭಾಂಡವ ಭಾಂಡ ತೊಳ್ಕೊಂಡ್ಬಿಡ್ತೀನಿ. ಏನು ಹ್ಞೂ ಚಲೋ. ನೋಡ್ರಿ ಫ್ರೆಂಡ್ಸ, ಇದಿಷ್ಟು ತೊಗೊಂಬಂದಿ ನೋಡ್ರಿ ನಾ ಸಾಮಾನ. ಮೆಣ್ಸಿನ್ಕಾಯಿ, ಕೊತ್ತಂಬರಿ, ಸಬ್ಸಿ ಪಲ್ಯ, ಮೂಲಂಗಿ, ಟಮಾಟೆ, ಬದ್ನಿಕಾಯಿ, ಮತ್ತಂದ್ರೆ ಕಟಲ. ಈ ಕಡೆ ಇದಕ್ಕೆ ಕಟಲ್ ಅಂತಾರ, ನಮ್ಮ ಕಡೆ ಕಿತ್ತಳೆ ಹಣ್ಣು ಅಂತೀವಲ್ರಿ ಅದು. ಮತ್ತಂದ್ರೆ ಕುಂಬಳಕಾಯಿ, ಮತ್ತು ಎರಡು ರಸ್ ಪ್ಯಾಕೆಟ, ಮತ್ತಂದ್ರೆ ಒಂದು ಉದ್ದಿನ ಬ್ಯಾಳಿ ಪಾಪಡ್ ತೊಗೊಂಬಂದೀನಿ ರೀ. ಒಂದು ಲವಂಗ ಚೀಟ್ ತೊಗೊಂಬಂದೀನಿ, ಮತ್ತೊಂದು ರಸ್ ಪ್ಯಾಕೆಟ್ ತಂದೀನಿ, ಎರಡು ರಸ್ ಪ್ಯಾಕೆಟ, ಮತ್ತೊಂದು ಜಲ್ಲಡಿ, ಮತ್ತು ಟಿಶ್ಯೂ ಪೇಪರ್, ಕನ್ನಡಿ, ನನ್ನ ಸಲುವಾಗಿ ಒಂದು ಓಡ್ನಿ, ಚಿಕ್ಕು ಸಲುವಾಗಿ ಒಂದು ಜೋಡಿ ಬೂಟ್ ಚಪ್ಪಲ್ ತೊಗೊಂಬಂದೀನಿ ನೋಡ್ರಿ. ಇದಿಷ್ಟು ಸಾಮಾನು ತೊಗೊಂಬಂದೀನಿ ರೀ ನಾ.
ನಮ್ಮ ಮಮ್ಮಿಗೆ सबसे पहले सोच थोड़ा.
ಹ್ಞೂ.
ಕೊತ್ತಂಬರಿ ಮೆಣಸಿನ್ಕಾಯಿನೂ ಸೋಸಿನಿ ಫ್ರೆಂಡ್ಸ್. ಈಗ ಸಬ್ಸಿ ಪಲ್ಯ ಸೋಸ್ಕೊಲತ್ತೀನಿ. ಬ್ಯಾಳಿ ನೆನೆ ಇಟ್ಟಿನಿ, ಚನ್ಗಿ ಬ್ಯಾಳಿ. ಆಮೇಲೆ ಮೂಲಂಗಿ ಅದು ಕಟ್ ಮಾಡಿ ಇಟ್ಬಿಡ್ತೀನಿ ರೀ ಬೆಳಗ್ಗೆಗೋಸ್ಕರ ಮಾಡಕ್ಕೆ. ಏನೈತೆ ಹಂಗೆ ರೊಟ್ಟಿ ಅವರೀಗ ಮಧ್ಯಾಹ್ನ ಮಾಡಿದ್ರಿ ನಾ ಜೋಳದ ರೊಟ್ಟಿ ಮಂಚಾಗ ಅವಾಗ ಒಂದು ಎರಡೆರಡು ಉಂಡಿದ್ವಿ. ಮತ್ತೆ ಏನ ಈಗ ಒಂದು ಎರಡೆರಡು ಆಗ್ತದ್ರಿ ಎಲ್ಲರಿಗೆ.
ये कैसे करना है?
ನೋಡ್ರಿ ಈಗ ಇಬ್ರು ಸಾಬರ್ ಈಗ ಹೋಮ್ವರ್ಕ್ ಮಾಡಕ್ ಕುಂತಾರ ನೋಡ್ರಿ ಇಬ್ರು. ಈಗ ಚಿಕ್ಕು ಅವನಿಗೆ ಮಿಕ್ಕು ಹೇಳ್ಕೊಡ್ಲಕತ್ತಾನ ಹ್ಯಾಂಗೆ ಮಾಡ್ಬೇಕೇನು ಏನು ಸುದ್ದಿ ಅಂತ ಕೆಸಿನ. ಏನು ಓದ್ಲತ್ತೀರಮ್ಮ ಇಬ್ರು?
ಸೈನ್ಸ್.
ಹ್ಞೂ ಹ್ಞೂ ಸರಿ ಮಾಡಿ ಮಾಡ್ರಿ.
S S T पीछे है ना वो, ये यहाँ पे कहीं पे है, ये इधर आ। ये लाइट है, ये उससे डार्क है, ये
ನಮ್ಮ ಮಮ್ಮಿ ಇಲ್ಲಿ ಬಾಂಡ ತೊಳೆತಾಳ.
ಹ್ಞೂ ಏನೇನು ಮಾಡತ್ತೀನಿ ಈಗ ಭಾಂಡೆ ತೊಳ್ಕೊಳಕತ್ತೀನಿ ರೀ. ಮತ್ತಂದ್ರೆ ಈ ಕಡೆಗೆ ಹಾಲು ಕಾಸಕ್ಕೆ ಇಟ್ಬಿಟ್ಟೀನಿ ರೀ. ಮತ್ತಂದ್ರೆ ನೋಡ್ರಿ ಸಬ್ಸಿ ಪಲ್ಯನೂ ಕಟ್ ಮಾಡಿ ತೊಳ್ಕೊಂಬಿಟ್ಟಿನಿ. ಮತ್ತಂದ್ರೆ ಮುಲ್ಲಂಗಿನೂ ಇಟ್ಟೀನಿ, ಅಲ್ಲಿ ಚೆನ್ನಿಗೆ ಬಾಯಿನೂ ಇಟ್ಬಿಟ್ಟೀನಿ ರೀ ಫ್ರೆಂಡ್ಸ್. ಇದು ಹಾಲು ಗರಂ ಅಲ್ರಿ ಅನ್ಕತ್ರ ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಈಗ ಭಾಂಡೆ ತೊಳ್ಕೊತೀನಿ. ಭಾಂಡೆ ತೊಳ್ಕೊಂಡು ಕೆಸಿನ ಪಲ್ಯಕ್ಕಿಟ್ಟು ಒಂದಿಷ್ಟು ಬಟ್ಟೆ ಮಡ್ಚವರಿ, ಬಟ್ಟೆ ಮಡ್ಚ್ಕೋತೀನಿ.
मम्मी ಏನ್ ಮಾಡ್ಲತ್ತಿದಿ?
ನಾ ಸಬ್ಸಿ ಪಲ್ಯ ಮಾಡ್ಲತ್ತೀನಪ್ಪ.
ಹಾ, ಅಚ್ಚಾ, ಮತ್ತ
ನಾನು ನೋಡ್ರಿ ಈಗ ಬಡ ಬಡ ಸಬ್ಸಿ ಪಲ್ಯ ಮಾಡ್ಕೊಳತ್ತೀನಿ. ಮುಲ್ಲಂಗಿನ ಬೆಳಗ್ಗೆ ಮಾಡ್ತೀನಿ, ಈಗ ಮಾಡಲ್ಲ. ಎಲ್ಲ ಕಟ್ ಮಾಡಿ ಕೆಸಿಂದ ಇಟ್ಬಿಟ್ಟಿನಿ. ಅದಕ್ಕೀಗ ಬೆಳಗ್ಗೆ ಮುಲ್ಲಂಗಿ ಮಾಡ್ಕೋತೀನಿ, ಚಪಾತಿ ಹಿಟ್ಟನ್ನು ನಾದ್ಕೋತೀನಿ. ಈಗ ಭಾಂಡೆ ಅದು ಇಷ್ಟು ತೊಳೆದಿ ಮಾಡಿ ಕೆಸಿಂದ ನೀಟಾಗಿ ಇಟ್ಬಿಟ್ಟಿನಿ ನೋಡ್ರಿ. ನಾ ಈಗ ಏನೇನು ಕೆಲಸ ಇಲ್ಲ. ಇದು ಪಲ್ಯಕ್ಕಿಟ್ಟು ಒಂದಿಷ್ಟು ಬಟ್ಟೆ ವಾರಿ ಬಟ್ಟೆ ಮಡಚಿರ್ತೀನಿ ರೀ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ನಮ್ಮ ಸಾಬರ್ ಇನ್ನ ಕೆಲಸನೇ ಮಾಡತ್ತಾರ. ಚಿಕ್ಕು ಹೋಕೆಸನ್ರಿ ಇಬ್ಬರ ಸಲುವಾಗ ಮ್ಯಾಪ್ ತೊಗೊಂಬಂದನ್. ಯಾವ ಚಿಕ್ಕು?
ಒಂದು ಪೊಲಿಟಿಕಲ್, ಒಂದು ಫಿಸಿಕಲ್ ಇಂಡಿಯಾ.
ಹಾಂ, ನಂಗೆ ಒಂಜ ಹೆಲ್ಪ್ ಮಾಡಿದ್ರೆ ಇಬ್ರು ಎಲ್ಲ ಸಾಮಾನೆಲ್ಲ ಎತ್ತಿಡ್ಲಕ್ಕ. ಚಿಕ್ಕು ಜ ಕಸ ಗುಡಿಸ್ಕೊಂಡು ಕೆಸ ಮ್ಯಾಪ್ ತೊಗೊಂಡ್ ಬಂದ್ರೆ ನಾನು ಅಡುಗೆದು ಮಾಡ್ಕೊಂಡು ನೋಡ್ರಿ. ಈಗ ಪಲ್ಯ ಎಲ್ಲ ರೆಡಿ ಆಗ್ಯದ, ಈಗ ಊಟ ರೆಡಿ ಆಗ್ಯದ. ಬರಮ್ಮ ಈಗ ನಿಬ್ರು ಕೈ ತಕ್ಕೊರಮ್ಮ ಹೇಳ್ರಿ. ಚಿಕ್ಕು ಮಿಕ್ಕು ಹೇಳಪ್ಪು ಹೇಳ್ರಿ. ನೋಡ್ರಿ ಈಗ ಊಟ ಮಾಡಂಬರ್ರಿ. ಊಟದಾಗ ಏನದ ಅಂದ್ರೆ ನೋಡ್ರಿ ಈಗ ಸಬ್ಸಿ ಪಲ್ಯ ಮಾಡ್ಕೊಂಡೇನ್ರಿ ಚನ್ಗಿ ಬಳಿ ಹಾಕಿ, ಮತ್ತಂದ್ರೆ ರೈಸ್ ಅದ ರೀ, ಮತ್ತಂದ್ರೆ ಜೋಳದ ರೊಟ್ಟಿ ಮಾಡ್ಕೊಂಡಿದ್ರಿ ಫ್ರೆಂಡ್ಸ್ ಮಧ್ಯಾಹ್ನಕ್ಕೆ. ಇಲ್ಲಿ ಮುಲ್ಲಂಗಿ ಕಟ್ ಮಾಡಿಟ್ಟೀನಿ. ಮತ್ತಂದ್ರೆ ಇನ್ನಾಗಲೇ ಚೋಲೆ ಭಟೂರೆ ತಂದಿದ್ರೆ ಮೆಣ್ಸಿನ್ಕಾಯಿ ಗಜ್ರಿ ಕೊಟ್ಟಿರ್ರಿ. ಮತ್ತಂದ್ರೆ ಚೋಲೆ ಇನ್ನೊಂದು ಸ್ವಲ್ಪ ಉಳ್ದದ ನೋಡ್ರಿ. ಈಗ ಬರ್ರಿ ಈಗ ಊಟ ಮಾಡಮ್. ನೋಡ್ರಿ ಈಗ ಊಟ ನಡ್ದದ.
ಬರೀ ಊಟ ಮಾಡಮಿ. ಸಬ್ಜಿ ಪಲ್ಯ, ಜೋಳದ ರೊಟ್ಟಿ.
ಹ್ಞೂ ಹೆಂಗಾಗ ಚಿಕ್ಕು ಪಲ್ಯ?
ಚಂದ.
ಹ್ಞೂ ಸಂತೋಷನ್ ಫೇವ್ರೇಟ್ ಅವ ಇವೆಲ್ಲ, ಸಬ್ಸಿ ಪಲ್ಯ
ಚಂದ.
ನಮ್ಮ ಪಪ್ಪ ಟ್ರೈನ್ಯಾಗ.
ಮೆಂತಿ ಪಲ್ಯ ಅದು. ಹ್ಞೂ ಬರ್ರಿ ಊಟ ಮಾಡಮ್ರಿ ಈಗ.
ಜಸ್ಟ್ ಸೋಲಾಪುರ್ ರೀಚ್ ಆದೆ ಇವಾಗ. ನೆಕ್ಸ್ಟ್ ಸ್ಟೇಷನ್ ಇಳ್ಕೋಬೇಕು. ಸೊ ನೋಡಿ ಇಲ್ಲೆಲ್ಲ ಫುಲ್ ರಶ್ ಆಯಿತು, ಇಷ್ಟೊತ್ತು ಖಾಲಿ ಇತ್ತು. ಸೊ ಇವಾಗ ಸೋಲಾಪುರ್.
ಸೊ finally ಸೋಲಾಪುರ್ಲಿ ಇದ್ದೀನಿ, ಎಲ್ಲ ಖಾಲಿ ಇದೆ. ಬಟ್ ನೆಕ್ಸ್ಟ್ ಇವಾಗ ನಾನು ಇಳ್ಕೋಬೇಕು. ನಿದ್ದೆ ಅಂತೂ ಆಗಿಲ್ಲ. ನೋಡಿ ಹೇಗಿದೆ ಸೋಲಾಪುರ ಸ್ಟೇಷನ್.
ನೋಡಿ ಫ್ರೆಂಡ್ಸ್, ಮಮ್ಮಿ ಹಿಟ್ಟು ನಾದ್ಲತ್ತಾಳ.
ಹ್ಮ್ ನೋಡ್ರಿ ಈಗ ನಮ್ದು ಊಟದು ಆಯ್ತು ನೋಡ್ರಿ ಫ್ರೆಂಡ್ಸ್. ಈಗ ಊಟ ಆದ್ವಾಗ ನಾ ಏನ್ ಮಾಡತ್ತೀನಿ ಅಂದ್ರೆ, ಇಲ್ಲಿ ನೋಡ್ರಿ ಈಗ ಮುಲ್ಲಂಗಿ ಅದಲ್ರಿ, ಮುಲ್ಲಂಗಿ ಕುದಿಲಿಕ್ಕೆ ಇಟ್ಬಿಟ್ಟಿನಿ. ಕುದಿಸಿಟ್ಟಲ್ರಿ ಮುಂಜಾನೆ ಭಾಂಡೆ ಹೊಡ್ಲಿಕ್ಕೆ ಆಸಾನಿ ಆಗ್ಬಿಡ್ತದ. ಹೋದ್ರಿ ಒಂದ್ ಕಡೆ ಭಾಂಡೆ ಹೊಡ್ಕೊಂಡ್ಬಿಡ್ತೀನಿ, ಒಂದ್ ಕಡೆ ಚಪಾತಿ ಲಟ್ಟಾಸ್ಕೊಂಡ್ಬಿಡ್ತೀನಿ. ಈಗೆಲ್ಲ ಭಾಂಡೆ ಗಿಂಡೆ ತೆಗೆದ್ಕೆಸ ಊಟ ಮಾಡಿದ ಕಡೆ ಇಟ್ಬಿಟ್ಟೀನಿ. ಈಗ ಅವಿಸ್ನು ಭಾಂಡೆನೂ ತೊಳ್ಕೊತೀನಿ ರೀ. ಮತ್ತೆ ಇನ್ನೊಂದಿಷ್ಟು ಸಬ್ಸಿ ಪಲ್ಯ ಉಳೀತು ನೋಡಿ, ಸಂತೋಷನ್ ಪಾಲಿಂದ ಉಳೀತು ನೋಡ್ರಿ ಪಲ್ಯ. ಮತ್ತು ಅವ ಉಣೋದು ಒಂದೇ ರೊಟ್ಟಿ ಉಳ್ದದ, ಒಂದು ರೊಟ್ಟಿಗೆ ಒಂದು ಪಲ್ಯ ಉಳ್ದದ್ರಿ. ಸೊ ಈಗ ಈ ಸರ ಸರ ಈಗ ಏನು ಮಾಡ್ತೀನಿ, ಹಿಟ್ಟು ನಾದ್ಕೊಲತ್ತೀನಿ. ಅವ್ರಿಬ್ರು ಏನೋ ಹೋಮ್ವರ್ಕೆ ಮಾಡ್ಲಕತ್ತಾರೆ, ಯಾಕಂದ್ರೆ ಪೇಪರ್ ಹೊಂಟದಲ್ರಿ. ಹಂಗಂತ ಅವ್ರ ಮೇಡಮ್ ಭಾಳ ಹೋಮ್ವರ್ಕ್ಗಳು ಕೊಟ್ಟಾರ, ಎಲ್ಲ ರಿವಿಸನ್ ಕೆಲಸಗಳು ಅವ ರೀ ಅವ್ರಿಬ್ಬರದು. ಈಗ ಹಿಟ್ಟು ನಾದ್ತಾನ ಅಷ್ಟೇ ಮಾಡ್ರಿ, ಆಮೇಲೆ ಮತ್ತೆ ಮುಂಜಾನೆ ಮಾಡಕತ್ತೀರ. ಹಾಂ ಚಲೋ, ಹಿಟ್ಟು ನಾದಿ ಭಾಂಡೆ ತಿಗ್ ಬರತ್ತ ನೀವು ಮಾಡ್ಕೊರಿ ಹಾಂ.
ಹ್ಮ್ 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 ಹ್ಮ್
ನೋಡ್ರಿ ನಾ ಈಗ ಚಪಾತಿ ಈಗ ಚಂದನತ ಹಿಟ್ಟನು ನಾದ್ ಕೆಸಿನ್ರಿ ಇಟ್ಬಿಟ್ಟೀನಿ. ಮತ್ತಂದ್ರೆ ನೋಡ್ರಿ ಈಗ ಹಾಲ್ನು ಕಾಸೀನ್ರಿ. ಕಟ್ಟಿ ಎಲ್ಲ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟೇನ್ರಿ, ಬೆಳಗ್ಗೆ ಮಾಡಕ್ ಬೇಕಲ್ರಿ ಹಂಗಂತ. ಇಲ್ಲಿ ನೋಡ್ರಿ ಇಲ್ಲಿ ಮುಲ್ಲಂಗಿ ಕುದಿಲಿಕತ್ತದ. ಮತ್ತು ಒಂದು ರೊಟ್ಟಿ ಒಂದು ಹೆಂಗೆ ಈಗ ರೀ, ಏನ ಎರಡು ರೊಟ್ಟಿ ಉಳ್ದವ. ಮತ್ತಂದ್ರೆ ಈಗ ಸಂತೋಷನ್ ಪಾಲಿನ ಪಲ್ಯ ರೊಟ್ಟಿ ಉಳ್ದದ್ರಿ. ಈ ಚೋಲೆ ಸುಮ್ಮನೆ ನೆನೆ ಇಟ್ಟೇನ ಅನ್ಸ್ಲತ್ತದ ನೋಡ್ರಿ ಫ್ರೆಂಡ್ಸ್ ನನಗಂತೂ. ಏನು ಮಾಡ್ಲಿ, ಇರ್ಲಾಕ್ ಬಿಡ್ರಿ, ಆಪ್ಷನ್ನೇ ಇಲ್ಲ ರೀ. ನೋಡಿ ಇಲ್ಲಿದ್ರೆ ಎಲ್ಲ ಕೆಲಸ ಮುಗೀತ್ರಿ, ಕಟ್ಟಿ ಎಲ್ಲ ಸಾಫ್ ಆಯ್ತು. ಈಗ ಇಷ್ಟು ಭಾಂಡೆ ಗಿಂಡೆ ಎಲ್ಲ ತೊಳೆದ್ ಬಿಟ್ಟಿರಿ ನೋಡ್ರಿ. ಈ ಕಡೆ ಮುಲ್ಲಂಗಿ ಕುದಿಲಿತ್ತವ, ಈ ಕಡೆ ಮಷೀನಾಗ ಬಟ್ಟಿ ಹಾಕಿನ್ರಿ, ಬೆಳಗ್ಗೆ ಹಿಂಡಿ ಬಿಡ್ತೀನಿ ರೀ. ಯಾಕಂದ್ರೆ ನೀನೆಲ್ಲ ಸ್ನಾನ ಮಾಡಿದ್ ಇವತ್ತೆಲ್ಲ ಸ್ನಾನ ಮಾಡಿದ್ ಅದ್ರಾಗೆ ಹಾಕ್ಬಿಟ್ಟಿನಿ ರೀ. ಇಲ್ಲಿ ನೋಡ್ರಿ ನಮ್ದು ಇಬ್ರು ಸಾಬರಿನ ಇಲ್ಲಿ ಓದ್ಕೋತ ಕೂತಾರ. ಚಿಕ್ಕು ಮಿಕ್ಕು ಇಲ್ಲಿ ಸಾಕ್ ಬಿಡ್ರಮ್ಮ, ಈಗ ತಗದ್ ಬಿಡ್ರಿ, ನಾ ಹಾಸಿಗೆ ಹಾಕ್ತೀನಿ ನೋಡಿ. ಚಿಕ್ಕು ಊಟ ಆದ್ಬೇಕು ಮತ್ತೆ ಅವ್ರು ಕೆಲಸ ಮಾಡ್ಕೋತ ಕೂತೀರ, ಯಾಕಂದ್ರೆ ಅವ್ರ ಮೇಡಮ್ಗಳು ಭಾಳ ಕೆಲಸ ಕೊಟ್ಬಿಟ್ಟಾರ ಅವ್ರಿಗೆ. ಈಗ ಯಾಕೆ ಕೇಳಿ ಈಗ ಆರಾಮ್ಸೆ ಮಕ್ಕೊಂಬಿಡ್ರಿ ನಿಶ್ಚಿಂತ. ಓಕೆ ಹಾಂ ತಗೋರಮ್ಮ, ಜಲ್ದಿ ಜಲ್ದಿ ತೆಗೀರಿ ತೆಗೀರಿ ಈಗ ಸಾಕು.
ये कैसा बना है, ये कैसा बना है देखो।
ಹಾಂ
finally ಬಂದೀನಿ ರೀ ಗುಲ್ಬರ್ಗ. ಸೊ ಈಗ ಎಕ್ಸಿಟ್ ಮಾಡಬೇಕು. ಲೇಟ್ ಆಯ್ತು ರೀ ಗಾಡಿ ಇವತ್ತು ಜರ, ಬಟ್ ನಡೀತದೆ ನನಗೆ. ಒಂದು ಗಂಟೆಗೆ ಟೈಮ್. ಸ್ವಲ್ಪ ಚಾಗಿ ಕುಡಿದು ಬರ್ತೀನಿ ರೀ. ಕಲಬುರ್ಗಿ ಚಾ ಕುಡಿದು ಭಾಳ ವರ್ಷ ಆಯಿತು, ವರ್ಷ ಭಾಳ ಟೈಮ್ ಆಯಿತು. ಸ್ವಲ್ಪ ಹೋಗಿ ಚಾಗಿ ಕುಡಿದು ಬರೋಣ.
ನೋಡ್ರಿ ಬ್ಲಾಗಿಗೆ ಈಗ ಎಣ್ಣು ಮಾಡ್ಬಿಡ್ತೀನಿ ನೋಡ್ರಿ.
थर्मोस्फीयर, मेसोस्फीयर।
ಚಿಕ್ಕು ಮಿಕ್ಕು ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತು ಸಪೋರ್ಟ್ ಮಾಡ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ, ಅಪಾರ್ಟ್ ಮಾಡಿ.
ಹಾಂ ಅವ್ರ ಪಪ್ಪನೂ ನೋಡ್ರಿ ವಿಡಿಯೋಗಳು ಕೊಟ್ಟು ಕಳ್ಸ್ಲತ್ತಾರಿ ಟ್ರೈನಾಗಿಂದ ನನಗೆ. ಅವನ್ನೆಲ್ಲ ಹ್ಯಾಂಗೆ ಅನ್ಸ್ಲತ್ತದ ಅಂತ ನನಗೆ ಪಕ್ಕ ಕಮೆಂಟ್ನಾಗ ಎಲ್ಲರೂ ಹೇಳ್ರಿ. ನಿಮ್ಮ ಪ್ರೀತಿ ಅಭಿಮಾನಿ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ.
Troposphere,
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು
stratosphere, mesosphere,
ಸೊ ಈಗ ಟೈಮ್
ಬದಕ್ ನಾ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ
thermosphere.
ಇಷ್ಟ ಆಗ್ತದ ಟೈಮ್.
ಈಗ ಎಂಡ್ ಮಾಡತ್ತಿದ್ದೀವಿ. ಹನ್ನೊಂದು ಆಗ್ಲಕತ್ತ ಟೈಮ್. ಈಗ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.